ಹರೇ ಕೃಷ್ಣ. ನಾನೀ ದಿನ ಮೂಲಾಧಾರ ಚಕ್ರದ ಬಗ್ಗೆ ವಿವರಿಸ್ತಾ ಇದ್ದೇನೆ. ಮನುಷ್ಯನ ದೇಹದಲ್ಲಿರುವ ಎಲ್ಲ ಚಕ್ರಗಳಿಗೂ ಆಸರೆ ಮೂಲಾಧಾರ ಚಕ್ರ. ಮೂಲಾಧಾರ ಚಕ್ರದ ಮಹತ್ವವೇನು ತಿಳಿಯೋಣ. ಮೂಲಾಧಾರ ಎಂದರೆ ಮಧ್ಯದ ಬೇರು, ಉಗಮಸ್ಥಾನ ಎಂದು ಸಹ ಕರೆಯಬಹುದು. ಆಧಾರವೆಂದರೆ ಸ್ಥಳ, ಆಸರೆ ಎಂದರ್ಥ. ಇದನ್ನು ಒಟ್ಟಾಗಿ ಮೂಲಸ್ಥಳ ಅಥವಾ ಶಕ್ತಿಯ ಕೇಂದ್ರಬಿಂದು, ಶಕ್ತಿಯ ಸ್ಥಳ ಎಂದು ಸಹ ಉಲ್ಲೇಖಿಸಲಾಗಿದೆ. ಮುಂದಿನ ಎಲ್ಲ ಚಕ್ರಗಳಿಗೂ ಇದೇ ಆಧಾರ. ಪಂಚಪ್ರಾಣಗಳಲ್ಲಿ ಒಂದಾದ ಅಪಾನವಾಯು ಈ ಚಕ್ರದ ಮೂಲ. ಈ ಚಕ್ರವು ಗುದದ್ವಾರದಿಂದ ಎರಡು ಬೆರಳಿನಷ್ಟು ಮೇಲೆ, ಜನನೇಂದ್ರಿಯದಿಂದ ಎರಡು ಬೆರಳುಗಳಷ್ಟು ಕೆಳಗಡೆ ಇರುವ ಮಧ್ಯದ ಸ್ಥಳದಲ್ಲಿ ಇರುತ್ತದೆ. ಬೆನ್ನುಮೂಳೆಯ ಹತ್ತಿರ ಮತ್ತು ಬೆನ್ನುಹುರಿಯಲ್ಲಿ ಈ ಚಕ್ರವಿದೆ. ಇದೇ ಮೂಲಚಕ್ರ. ಆದ್ದರಿಂದ ಇದೇ ಬದುಕುವುದಕ್ಕೆ ಮೂಲ ಅರ್ಥವಾಗಿ ಒಬ್ಬ ವ್ಯಕ್ತಿ ತನ್ನನ್ನು ತಾನು ರಕ್ಷಿಸಿಕೊಳ್ಳಬೇಕು ಎನ್ನುವ ಜ್ಞಾನ ಮತ್ತು ಬುದ್ಧಿ ಇದರಿಂದಲೇ ಹುಟ್ಟುವುದು. ಈ ಭೂಮಿಯ ಮೇಲೆ ನಾವು ಜೀವಿಸಬೇಕು ಎನ್ನುವ ಬುದ್ಧಿಯೂ ಸಹ ಈ ಮೂಲಾಧಾರ ಚಕ್ರದಿಂದಲೇ ಬರುವುದು. ಇದು ಕೆಂಪು ಬಣ್ಣದಲ್ಲಿ ಇದೆ. ನಾನು ಸುರಕ್ಷಿತವಾಗಿದ್ದೇನೆ, ನನಗೆ ಯಾವುದೇ ತೊಂದರೆಯಾಗಿಲ್ಲ, ನಾನು ಕ್ಷೇಮವಾಗಿದ್ದೇನೆ ಎಂದರೆ ಅದಕ್ಕೆ ಮೂಲಾಧಾರ ಚಕ್ರದ ಸಮತೋಲನವೇ ಕಾರಣ. ಅದರ ಬೀಜಮಂತ್ರ ಲಂ. ಬ್ರಹ್ಮ ಈ ಚಕ್ರದ ದೇವನಾಗಿದ್ದಾನೆ. ವ್ಯಕ್ತಿಯಲ್ಲಿ ಜನ್ಮಜಾತಕನಾಗಿ ಕ್ರೋಢೀಕರಣಗೊಂಡು ಆಸೆ, ಆಕಾಂಕ್ಷೆಗಳು ಮೂಲಾಧಾರ ಚಕ್ರದಲ್ಲಿರುವ ಬ್ರಹ್ಮಗ್ರಂಥಿಯಲ್ಲಿ ಅಡಗಿರುತ್ತವೆ. ಆಸೆ, ಹೆದರಿಕೆ, ಕೋಪ, ಗಾಬರಿ, ಉದ್ದೀಪನ ಮತ್ತು ಆಕ್ರಮಣಕಾರಿತನ ಇತ್ಯಾದಿ ಈ ಚಕ್ರದ ಹತೋಟಿಯಲ್ಲಿ ಇರುತ್ತದೆ. ಮೂಲಾಧಾರ ಚಕ್ರದ ಪ್ರಯೋಜನಗಳು. ಈ ಚಕ್ರದ ಮೇಲೆ ಧ್ಯಾನಿಸಿ ಪೃಥ್ವಿ ತತ್ವ ಕೊರತೆಯನ್ನು ಅಂದರೆ ವ್ಯಕ್ತಿಯಲ್ಲಿ ಅತಿ ತೂಕ ಹಾಗೂ ಕಡಿಮೆ ತೂಕ ಉಳ್ಳಂತಹ ಸಮಸ್ಯೆಯನ್ನು ಹೋಗಲಾಡಿಸಬಹುದು. ಮೂಲಾಧಾರ ಚಕ್ರದ ಅಸ್ಥಿರತೆಯಿಂದ ಹುಟ್ಟಿಕೊಳ್ಳುವ ಕಾಯಿಲೆಗಳು ಮಲಬದ್ಧತೆ, ಕಾಲು ನೋವು, ಸಮಯಕ್ಕೆ ತಕ್ಕಂತೆ ಹಸಿವು, ಬಾಯಾರಿಕೆ ಆಗದೇ ಇರುವುದು, ಸಂಧಿವಾತದಂತಹ ಕಾಯಿಲೆಗಳು ಸಹ ಹುಟ್ಟಿಕೊಳ್ಳುವವು. ಮೊಳಕೆ ರೋಗ, ಪಿಸ್ತುಲ ರೋಗ, ನಿರೋಧಕ ಶಕ್ತಿ ಕಡಿಮೆಯಾಗುವುದು. ಇದಕ್ಕೆ ಸೂಕ್ತ ಆಹಾರವನ್ನು ಸೇವಿಸುವುದು ಉತ್ತಮ. ಕೆಂಪು ಬಣ್ಣದ ತರಕಾರಿ ಮತ್ತು ಹಣ್ಣುಗಳಾದ ಸೇಬು, ಕ್ಯಾರೆಟ್, ಬೀಟ್ರೂಟ್, ಪರಂಗಿಹಣ್ಣು, ಕುಂಬಳಕಾಯಿ ಇವುಗಳನ್ನು ಸೇವಿಸಬಹುದು. ಮೂಲಾಧಾರ ಚಕ್ರದಲ್ಲಿ ಕೇಂದ್ರೀಕರಿಸಿ ಧ್ಯಾನ ಮಾಡುವುದರಿಂದ ಸಿಗುವ ಪ್ರಯೋಜನಗಳು ಇದು. ಹರೇ ಕೃಷ್ಣ.